Sir ನಮಸ್ಕಾರ.
ಹಾಂ, ನಮಸ್ತೆ.
ಸರ್, ಇವತ್ತು ಆಗಸ್ಟ್ 12ನೇ ತಾರೀಕು ಒಂದು ಆನೆಗಳ ಅಂತಾರಾಷ್ಟ್ರೀಯ ಆನೆಗಳ ದಿನಾಚರಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಆನೆ ಮತ್ತು ಮಾನವನ ಸಂಘರ್ಷದ ಒಂದು ಹಲವಾರು ಒಂದು ವಿಚಾರಗಳು ಇದೆ. ಹಾಗಾಗಿ ಈ ಒಂದು ಆನೆಗಳ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನ ನೀಡಿ ಸರ್.
ಇವತ್ತು ವಿಶ್ವ ಆನೆಗಳ ದಿನಾಚರಣೆಯನ್ನು ಪ್ರತಿ ವರ್ಷ ಜಾಗತಿಕವಾಗಿ ಒಂದು ಆಗಸ್ಟ್ 12ರಂದು ಆಚರಣೆ ಮಾಡ್ತಕ್ಕಂಥ ಬರ್ತಾಯಿದ್ವಿ. ಇದ್ರ ಉದ್ದೇಶ ಇಷ್ಟೇ, ಏಕೆಂದರೆ ಕಾಡಿನ ಪ್ರಾಣಿಗಳಲ್ಲಿ ಮಾನವ ಮತ್ತು ಕಾಡು ನಡುವೆ ಒಂದು ಅವಿನಾಭಾವ ಸಂಬಂಧ ಇದೆ. ಅದ್ರ ಮಧ್ಯೆ ಕಾಡಿನ ಪ್ರದೇಶವನ್ನು ಮಾನವ ಎನ್ಕ್ರೋಚ್ ಮಾಡ್ತಾ ಬರ್ತಿದ್ದಂಗೆ ಆನೆ ಮತ್ತು ಮನುಷ್ಯನ ನಡುವೆ ಸಂಘರ್ಷಗಳು ನಿರಂತರವಾಗಿ ಏರ್ಪಟ್ಟಿರ್ತಕ್ಕಂಥದ್ದನ್ನ ನಾವು ನೋಡಿದ್ದೀವಿ. ಹಾಗಾಗಿ ಮೊದಲ ಬಾರಿಗೆ 2011ರಲ್ಲಿ ಥೈಲ್ಯಾಂಡ್ನ ಮರು ನಿರ್ಮಾಣ ಪ್ರತಿಷ್ಠಾನ ಮತ್ತು ಒಂದು ಕೆನಡಾ ದೇಶದ ಚಲನಚಿತ್ರ ನಿರ್ಮಾಪಕರಾದಂತಹ ಪ್ಯಾಟ್ರಿಸಿಯಾ ಸಿಮ್ಸ್ ಅನ್ನ ಮತ್ತು ಇವರು ಒಗ್ಗೂಡಿ ಆನೆಗಳ ಸಂಘರ್ಷದ ಬಗ್ಗೆ ಮತ್ತು ಆನೆಯ ಮಹತ್ವದ ಬಗ್ಗೆ ಮತ್ತು ಅವರು ಎದುರಿಸ್ತಿರ್ತಕ್ಕಂತಹ ಸಮಸ್ಯೆಗಳ ಬಗ್ಗೆ, ಸವಾಲುಗಳ ಬಗ್ಗೆ ಅಧ್ಯಯನ ಮಾಡಿದಂಥ ಸಂದರ್ಭದಲ್ಲಿ ಮೊದಲ ಬಾರಿಗೆ 2ರಲ್ಲಿ ಜಾಗತಿಕ ಆನೆ ದಿನವನ್ನು ಆಚರಣೆ ಮಾಡಿದ್ರು. ಆ ನಂತರ ಜಗತ್ತಿನ 100 ಆನೆ ಸಂರಕ್ಷಣಾ ಸಂಬಂಧಪಟ್ಟಂತಹ ಸರ್ಕಾರೇತರ ಸಂಸ್ಥೆಗಳ ಜೊತೆಗೆ ಈ ಒಂದು ಕೆಲಸ ಕಾರ್ಯ ನಡೀತಾ ಬರ್ತಾಯಿದೆ. ನಾವು ನೋಡಿದ್ವಿ, ಏಷ್ಯಾ ಖಂಡದ ಸುಮಾರು 60 ಭಾಗ ಭಾರತದಲ್ಲಿ ಆನೆ ಸಂತತಿಯ ಬೆಳವಣಿಗೆಗೆ ಪೂರಕವಾದಂತಹ ಅರಣ್ಯ ಪ್ರದೇಶ ಇದೆ. ಇದೊಂದು ಭವ್ಯವಾದ ಪ್ರಾಣಿ. ನಾವು ಈ ಕಾಲಘಟ್ಟದಲ್ಲಿ ಕಾಡಿನ ಮಹತ್ವದ ಪ್ರಾಣಿಗಳಲ್ಲಿ ಅಂದರೆ ಹುಲಿ, ಸಿಂಹದ ನಂತರ ಈ ಆನೆ ಒಂದು ಪ್ರಾಣಿನ ನಮ್ಮ ಸಂರಕ್ಷಣೆ ಮಾಡಬೇಕಾಗಿದೆ. ಯಾಕೆಂದರೆ ನಾವು ಇವತ್ತು ನೋಡಿದ್ದೀವಿ, ಬೇಟೆ ಇರ್ಬೋದು ಅಥವಾ ಇನ್ನಿತರ ಆನೆ ದಂತದ ವಿಚಾರದಲ್ಲಿರ್ಬೋದು, ಸಾಕಷ್ಟು ಅಳಿವಿನಂಚಿಗೆ ಹಲವಾರು ಪ್ರಾಣಿಗಳು ಅಳಿವಿನಂಚಿಗೆ ಬಂದಿದೆ, ಹುಲಿ ಮತ್ತು ಸಿಂಹದ ಅಂಥ ಪ್ರಾಣಿಗಳು. ಅದೇ ಸಮಸ್ಯೆ ಇವತ್ತು ಆನೆಗಳಿಗೂ ಬಂದಿದೆ. ಹಾಗಾಗಿ ಇವತ್ತು ಆನೆ ಮಹತ್ವ ಏನು, ಮತ್ತು ಆನೆ ಸಂರಕ್ಷಣೆ ಹೇಗೆ ಮಾಡಬೇಕು, ಮತ್ತು ಮಾನವ ಮತ್ತು ಜಗತ್ತಿನಲ್ಲಿ ಯಾವ ರೀತಿ ಜಾಗೃತಿಯನ್ನು ಮೂಡಿಸ್ಬೇಕು. ಇನ್ನು ಕ್ರಮ ಹೇಗಿದೆ ಅಂದರೆ, ಹೆಣ್ಣು ಆನೆ ಅದು ಗುಂಪಿಗೆ ಯಜಮಾನಿ ರೀತಿ ಕೆಲಸ ಮಾಡ್ತಾ ಹೋಗುತ್ತೆ. ಸಂರಕ್ಷಣೆ ಮಾಡ್ತಕ್ಕಂಥ ಕೆಲಸನ ಆ ಹೆಣ್ಣು ಪ್ರಾಣಿ ಮಾಡುತ್ತೆ. ಇಲ್ಲಿ ಸಂತಾನೋತ್ಪತ್ತಿ ಟೈಮಲ್ಲಿ ಮಾತ್ರ ಗಂಡು ಗುಂಪುಗಳಿರ್ತಕ್ಕಂಥ ಆ ಸಂದರ್ಭದಲ್ಲಿ ಮಾತ್ರ ಇವೆರಡು ಒಟ್ಟಿಗೆ ಇರಲಿಕ್ಕೆ ಸಹ ಇದಾಯ್ತದೆ. ಬಾಕಿ ಟೈಮಲ್ಲಿ ಹೆಣ್ಣು ಆನೆಗಳು ಪ್ರತ್ಯೇಕ ಗುಂಪಲ್ಲಿ, ಗಂಡು ಆನೆಗಳು ಮತ್ತೊಂದು ಗ್ರೂಪ್ದಲ್ಲಿ ವಾಸ ಮಾಡ್ತಕ್ಕಂಥದ್ದು ಅಥವಾ ಆವಾಸ ಸ್ಥಾನಗಳಲ್ಲಿ ಅವರ. ಹಂಗಾಗಿ ಆನೆಗಳ ಸಂತತಿಯನ್ನು ಸಂರಕ್ಷಣೆ ಮಾಡುವ ನಿಟ್ಟಲ್ಲಿ ಈ ನಾವು ಕಾರ್ಯಪ್ರವೃತ್ತರಾಗಬೇಕು.
ಏನು ಟ್ರೈನಿಂಗ್ ಅದು?
ಈ ನಮ್ಮ ಏಷ್ಯಾ ಖಂಡದಲ್ಲೇ ಭಾರತ ದೇಶ ಸುಮಾರು 60% ಭಾಗ ಅರಣ್ಯ ಪ್ರದೇಶವನ್ನು ನಾವು ಗುರುತಚ್ಚಿದ್ವಿ.
ಅದು ನಮ್ಗೆ ಯಾಕೆ ಅದು? ಹಾಂ ಹಾಂ.
ಈಗ ಇದರ ನಿಟ್ಟಲ್ಲಿ ನಾವು ಆನೆಗಳ ಸಂತತಿ ವಿಚಾರದಲ್ಲಿ 2015ರಲ್ಲಿ ಮೊದಲ ಬಾರಿಗೆ ಜಾತಿ ಗಣತಿ ಕಾರ್ಯವನ್ನು ಮಾಡೋದು ಸಾಧ್ಯ ಆಯಿತು. ಆ ಒಂದು ವಿಚಾರದಲ್ಲಿ ಈ ಒಂದು ಪ್ರಾಣಿಯ ವಿಶೇಷತೆ, ಅದರ ಬಗ್ಗೆ ಅಧ್ಯಯನ ಮತ್ತು ಜಾಗೃತಿಯ ಮತ್ತು ಮಾನವ ಸಂಘರ್ಷದ ವಿಚಾರದಲ್ಲಿ ಈ ಒಂದು ದಿನಾಚರಣೆಯನ್ನು ಆಚರಣೆ ಮಾಡೋ ಮುಖಾಂತರ ಆ ಆನೆ ಸಂತತಿ ಸಂರಕ್ಷಣೆ ಮಾಡಬೇಕು. ಮತ್ತು ಈ ಒಂದು ನಮ್ಮ ನಡುವೆ ಇರ್ತಕ್ಕಂಥ ಈ ಒಂದು ಪ್ರಾಣಿಯನ್ನು ಅದಕ್ಕಿರ್ತಕ್ಕಂಥ ಬೆದರಿಕೆಗಳನ್ನು ಅಥವಾ ಅದು ಒದಗಿಸ್ತಕ್ಕಂಥ ಸವಾಲುಗಳಿಗೆ ಮಾನವ ಯಾವುದೇ ಕಾರಣಕ್ಕೂ ಅದರ ಡಿಸ್ಟರ್ಬ್ ಮಾಡ್ದೇ, ಸಮಸ್ಯೆ ಒಡ್ದೇ ಬದುಕುವಂಥ ನಿಟ್ಟಲ್ಲಿ ಈ ಒಂದು ಸಂಸ್ಥೆ ಕೆಲಸ ಮಾಡ್ತಾಯಿದೆ ಅಂತಕ್ಕಂಥ ಮಾತನ್ನು ತಿಳಿಸ್ತಾ, ನಾವು ಮತ್ತು ಪ್ರಾಣಿಗಳ ನಡುವೆ ಸಂಘರ್ಷ ಇರೋದನ್ನು ನಾವೇ ಬಗೆಹರಿಸ್ಕೊಳ್ಬೇಕು ಅಂತಕ್ಕಂಥ ಮಾತನ್ನು ತಿಳಿಸ್ತಾ ನನ್ನ ಮಾತು ಮುಗಿಸ್ತೀನಿ.
ಬೇರೆ ಯಾರನ್ನಾರು ನೋಡಿ ಏನೋ ಆಧಾರ್ ಕಾರ್ಡ್ ಕೇಳಿದ್ರಲ್ಲ, ಯಾಕೆ ಆಧಾರ್ ಕಾರ್ಡ್ ಕಳಿಸಿದ್ನಲ್ಲ ಯಾಕೆ ಅಂದೆ. ಶುಕ್ರವಾರ ಶನಿವಾರ ಅಣ್ಣ, 16 17.
ತುಂಬ ಧನ್ಯವಾದಗಳು ಸುಭಾಷ್.